ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. Mrs ಆರ್ನವ್ ಸೂರ್ಯವಂಶಿ ಎಪಿಸೋಡ್ 31. ತಪ್ಪದೆ ಕತೆನ ಕೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನೀನು ಹೇಗೆ ತಿಳಿದುಕೊಂಡ್ರೂ ಸರಿಯೇ ಎಂದವ ಭುಜ ಕುಣಿಸಿ ತನ್ನ ಪಾಡಿಗೆ ತಾನು ಮುಂದೆ ನೋಡುತ್ತಾ ಗಾಡಿ ಓಡಿಸುತ್ತಿದ್ದ. ಆದರೆ ಆ ಪ್ರತಿ ಕ್ಷಣವೂ ಅವರಿಬ್ಬರ ತನುಗಳ ಸಂಯಮದ ಕಾಟ ನಿಯಂತ್ರಿಸಲು ಹರಸಾಹಸಪಟ್ಟದ್ದು ಒಳಗೊಳಗೆ ಮುಚ್ಚಿಟ್ಟುಕೊಂಡು ಬಿಟ್ಟರು. ಆಸ್ಪತ್ರೆ ತಲುಪಿದ್ದೇ ಗೇಟಿನ ಬಳಿಯೇ ಆಕೆ ಇಳಿದಳು. ಆರ್ನಾ ಅಲ್ಲಿಯೇ ಕುಳಿತಿದ್ದ. ನೀನು ಬರುವುದಿಲ್ವಾ? ಇಳಿದವಳೇ ತಟ್ಟನೆ ಗಡಿಬಿಡಿಯಲ್ಲಿ ಕೇಳಿದ್ದಳು. ಇಲ್ಲ, ನೀನು ಹೋಗ್ಬಾ. ಪಕ್ಕದಲ್ಲಿಟ್ಟಿದ್ದ ನೀರಿನ ಬಾಟಲಿ ತೆಗೆದು ನೀರು ಗುಟುಕರಿಸಿ ಹೇಳಿದ್ದ. ಅವನಿಂದ ಸಮಾಧಾನಕರ ಉತ್ತರ ದೊರೆತದ್ದು ಅವಳಿಗೆ ಅಸಹನೆ ಉಂಟು ಮಾಡಿತ್ತು. ಇಲ್ಲೇ ಸಾಯಿ ಎಂದವಳು ಒಳ ಹೋಗಿಬಿಟ್ಟಳು ಧುಮುಗುಡುತ್ತಲೇ. ಕ್ಯೂಟ್ ಗಾರ್ಗಿ ಸಣ್ಣದಾಗಿ ಹೇಳಿಕೊಂಡು ನಕ್ಕವ ಪಾರ್ಕಿಂಗ್ ಕಡೆ ಹೋಗಲು ಗಾಡಿ ಶುರು ಮಾಡಿದ. ಹೋಗುತ್ತಿದ್ದವಳು ಹಿಂದೆ ತಿರುಗಿ ನೋಡಿದಳು. ಯಾರಿರಲಿಲ್ಲ. ನನ್ನ ಭ್ರಮೆ ಅಷ್ಟೇ. ಅವನ್ ಯಾವನೋ ಹುಚ್ಚ ನನಗೆ ಗಾರ್ಗಿ ಅಂತಾನೆ ಅಂದರೆ ಎಲ್ಲ ಕಡೆ ಅವನೇ ಇರ್ತಾನಾ? ಸ್ಟುಪಿಡ್ ಕಣೆ. ಆದರೂ ಯಾಕೆ ಅವನ ಸಂದೇಶ ಬರ್ತಿಲ್ಲ? ಮನದಲ್ಲಿ ಹೇಳಿಕೊಳ್ಳುತ್ತಲೇ ಒಳ ಹೆಜ್ಜೆ ಹಾಕಿದಳು. ಆ ಹುಡುಗ ಸೂರಜ್ನ ತಾಯಿ ಗಟ್ಟಿಯಾಗಿ ಆಸ್ಪತ್ರೆ ಅನ್ನುವುದು ಮರೆತು ಎಲ್ಲರೂ ಬೈಯುತ್ತಲೇ ಇದ್ದರು, ಅಳುತ್ತಿದ್ದರು. ಕಳೆದುಕೊಂಡಿದ್ದು ಅವರ ಮಗನನ್ನಲ್ಲವೇ? ಅವರಿಗೆ ನೋವು ಸಹಜ. ಸಮಾಧಾನ ಮಾಡುವವರಿಗೆ ಅರಿವಾಗಬೇಕಲ್ಲ. ಇರುವ ಒಂದೇ ಕರುಳ ಕುಡಿ ಮರಣಿಸಿದಾಗ ಆ ತಾಯಿಗಾಗುವ ನೋವು ಎಷ್ಟಿರಬೇಡ. ನಮ್ಮಿಂದ ಊಹಿಸಲು ಸಾಧ್ಯವಿಲ್ಲ ಕರುಳ ಬಳ್ಳಿಯ ಕಳೆದುಕೊಂಡವಳ ದುಃಖವನ್ನ. ಇವಳು ಹೋದದ್ದೇ, ಮೇಡಮ್ ನಿಮ್ಮ ಮಗನಿಗೆ ಏನೂ ಆಗದಂತೆ ಕಾಪಾಡ್ತೀನಿ ಅಂತ ಮಾತು ಕೊಟ್ಟಿದ್ರಲ್ಲ, ಇದೇನಾ ನೀವು ಮಾಡಿದ್ದು? ನೋಡಿ ನನ್ನ ಮಗ ಹೇಗೆ ನಿರ್ಜೀವ ದೇಹ ಹೊತ್ತು ಮಲಗಿದ್ದಾನೆ. ಅಯ್ಯೋ ಭಗವಂತ, ಇರುವ ಇಷ್ಟು ಜನಸಂಖ್ಯೆಯಲ್ಲಿ ನಿಂಗೆ ಕಂಡದ್ದು ನನ್ನ ಒಬ್ಬನೇ ಮಗನೇನಾ? ನನ್ನನ್ನಾದರೂ ಕರೆದುಕೊಂಡು ನನ್ನ ಮಗನಿಗೆ ಜೀವ ನೀಡಬಹುದಿತ್ತಲ್ಲ. ಬದುಕಿ ಬಾಳುವ ಸುಂದರ ಪುಷ್ಪವೊಂದು ಬಾಡಿ ಹೋಗುವಂತೆ ಮಾಡಿದ ನಿನಗೆ ದಿನವೂ ದೀಪ ಹಚ್ಚಿ ಬೇಡಿದ್ದಾದರೂ ಏನನ್ನ? ನನ್ನ ವಂಶದ ಕುಡಿ ನಂದದಂತೆ ಕಾಪಾಡು ಎಂದಲ್ಲವೇ? ಗೋಳಿಡುತ್ತಾ ನೆಲ ಕಚ್ಚಿದ ತಾಯಿ ಸುಮಾರು ಗಂಟೆಗಳಿಂದ ಅತ್ತು ಅತ್ತು ನಿಶ್ಶಕ್ತಿ ಆವರಿಸಿದಂತಾಗಿ ನೆಲಕ್ಕುಸಿದರು. ಅವರನ್ನ ವಾರ್ಡಿನೊಳಗೆ ಮಲಗಿಸಿ ಚಿಕಿತ್ಸೆ ನೀಡುತ್ತಿದ್ದರು. ವಾರ್ಡಿನ ಬಾಗಿಲಲ್ಲಿದ್ದ ಅದಮ್ಯಾಳಿಗೆ ಮೊದಲ ಬಾರಿಗೆ ಎಂಥದ್ದೋ ಒಡಲಾಳದ ಸಂಕಟ ನುಗ್ಗಿ ಬಂತು.
ಗೆಳೆಯನ ಸಾವಿಗೆ ಸಾಕ್ಷಿಯಾಗಿದ್ದ ಹುಡುಗನದ್ದು ಸಾವಾಗಿದ್ದು ಅವಳಿಗೆ ನೋವು ತರಿಸಿತ್ತು. ಅಂದು ಸಾಕ್ಷಿ ಹೇಳಲು ಮುಂದೆ ಬಂದ ಹುಡುಗನನ್ನ ಇದೇ ತಾಯಿ ತಡೆದರೂ ಕೇಳಿರಲಿಲ್ಲ. ಆದರೆ ಇಂದು ಅದೇ ಹುಡುಗ ಹೆಣವಾಗಿ ಮಸಣ ಸೇರಿದ್ದಾನೆ. ಒಂದಕ್ಕೆ ಸಾಕ್ಷಿ ಹುಡುಕಲು ಹೋಗಿ ಮತ್ತೊಂದು ಸಾಕ್ಷಿಯ ಸಾವಿನ ಹಿಂದೆ ಬೀಳುವಂತಾಯಿತು. ಎಲ್ಲ ಪ್ರೊಸೀಜರ್ ಮುಗಿಸಿಕೊಂಡು ಅದಮ್ಯ ಆಸ್ಪತ್ರೆ ಹೊರಗೆ ಬರುವಷ್ಟರಲ್ಲಿ ಸಂಜೆಯಾಗಿತ್ತು. ನಾಳೆ ಕಲಾಪವಿದೆ ಇದೇ ಕೇಸಿಗೆ, ಜೊತೆಗೆ ಅಮ್ಮನ ಮನೆಗೆ ಹೋಗಬೇಕು. ಸಾಕ್ಷಿಗಳ ಅವಶ್ಯಕತೆ ಹೆಚ್ಚಿದೆ, ಏನು ಮಾಡುವುದು? ಕೈ ಇಸುಕಿಕೊಂಡು ಹೆಜ್ಜೆ ಹಾಕುತ್ತಿದ್ದವಳಿಗೆ ಆರ್ನವ್ನ ಮಾತು ಬೇರೆ. ಮೊದಲು ಕೇಸ್ ಗೆಲ್ಲು ನೋಡೋಣ ಅಂತ. ತಾನು ಕೈ ಹಾಕಿದ ಎಷ್ಟೋ ಕೇಸು ಮೂಲೆ ಗುಂಪಾಗಿ ಅವಳ ಗುರುಗಳೇ ಅವುಗಳನ್ನು ಗೆದ್ದಿರುವುದು ನಿಜ. ಅಂತಹದರಲ್ಲಿ ತಾನು ಸೋತು ಹೋದೆ ಎಂದುಕೊಂಡವಳಿಗೆ ಯಾಕೋ ದುಃಖ ಒತ್ತರಿಸಿ ಬಂತು. ಕಾಲೆಳೆದುಕೊಂಡು ಹೊರಬಂದವಳಿಗೆ ಎದುರೇ ನಿಂತಿದ್ದ ಮಾಂಗಲ್ಯದೊಡೆಯನ ದರ್ಶನವಾಯಿತು. ಈ ಬಾರಿ ಕೋಪ ಬರಲಿಲ್ಲ, ಬದಲಾಗಿ ಸೋತ ಭಾವ ಅವಳ ಮೊಗದಲ್ಲಿ ಎದ್ದು ಕಾಣುತ್ತಿತ್ತು. ಸಮಯ ನೋಡಿದಳು, 5ರ ಸಮೀಪ. ಆತನ ಮುಖದಲ್ಲಿ ಹಸಿವಿನ ಲವಲೇಶ ಕಾಣಲಿಲ್ಲವಾದರೂ ಬೆಳಗ್ಗಿನಿಂದ ಇಲ್ಲೇ ಇರುವುದಕ್ಕೆ ಅವನ ಬಾಡಿದ ಮೊಗವೇ ಉತ್ತರ. ನೀನು ಇಲ್ಲೇ ಇದ್ಯಾ? ಮನೆಗೆ ಹೋಗಿಲ್ವಾ? ಅವನ ಬಳಿ ಜೋರು ಹೆಜ್ಜೆ ಹಾಕುತ್ತಾ ಬಂದವಳು ಬಂದಷ್ಟೇ ವೇಗದ ಧಾಟಿಯಲ್ಲಿ ಕೇಳಿದ್ದಳು. ಇಲ್ಲ ಎಂದವನ ಮೊಗದಲ್ಲಿ ಅದೇ ಶಾಂತತೆ. ಮನ ಕಾರಣವಿಲ್ಲದೆ ಹಕ್ಕಿಯ ಹಾಗೆ ಹಾರುವಂತಾಯಿತು. ಆದರೂ ತೋರ್ಪಡಿಸದೆ ಮುಖ ಗಂಟಾಕಿಕೊಂಡು ಬಿಟ್ಟಳು. ಬೆಳಗ್ಗೆಯಿಂದ ಇನ್ನೇನು ಮಾಡ್ತಿದ್ದೆ? ಇಲ್ಲೇನು ಮಾಡ್ತಿದ್ದೆ? ಬೇರೆ ಕೆಲಸ ಇಲ್ವಾ ನಿಂಗೆ? ನಂಗೆ ಮಾತ್ರ ಹೇಳೋದಲ್ಲ, ನೀನು ನಿನ್ನ ಕೆಲಸದಲ್ಲಿ ಪರಿಪೂರ್ಣನಾಗು ಎಂದವಳ ಬಿರುಸು ಮಾತು ಬೆಳಗ್ಗಿನಿಂದ ಅವಳಿಗಾಗಿ ಕಾದವನಿಗೆ ಬಿಸಿ ನೀರು ಮುಖಕ್ಕೆ ಎರಚಿದಂತಾಯ್ತು. ಅದಮ್ಯ ಸೆಟ್ ಅಷ್ಟು ಮಾತ್ರ ಹೇಳಲು ಶಕ್ತನಾದನವ. ಮರು ಮಾತಿಲ್ಲದೆ ಹೋಗಿ ಕುಳಿತಳು. ಕಾರು ಹೋಗಿ ನಿಂತದ್ದು ಆಸ್ಪತ್ರೆಗೆ ಹತ್ತಿರವಿರುವ ತಂಪು ಪಾನೀಯ ಮಳಿಗೆಯ ಮುಂದೆ. ಇಲ್ಲಿಗ್ಯಾಕೆ? ನಾನು ಮನೆಗೆ ಹೋಗಬೇಕು, ಪಪ್ಪನ ಸಹಾಯ ಕೇಳಬೇಕು, ಈ ಕೇಸ್ ಹೇಗಾದರೂ ಸರಿ ಗೆಲ್ಲಬೇಕು, ನ್ಯಾಯ ಸಿಗಬೇಕು ಎಲ್ಲವನ್ನೂ ಒಂದೇ ಉಸಿರಿಗೆ ಹೇಳಿ ತಲೆ ಹಿಡಿದು ಕುಳಿತವಳನ್ನೇ ದಿಟ್ಟಿಸಿದ. ಬೆಳಗ್ಗೆ ನಗುತ್ತಿದ್ದ ಮಲ್ಲಿಗೆ ಹೂ ಈಗ ಬಾಡಿ ತನ್ನ ಸುವಾಸನೆ ಬಣ್ಣವನ್ನು ಹೇಗೆ ಕಳೆದುಕೊಂಡಿತೋ ಹಾಗೆ ಅವಳ ಮೊಗವೂ ಸಹ ಸತ್ವಹೀನದಂತೆ ಕಂಡಿತ್ತು. ಸಮಸ್ಯೆ ಎಲ್ಲಿದೆಯೋ ಅಲ್ಲಿ ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕು ಅದಮ್ಯ. ನಿನ್ನಲ್ಲಿ ಸಮಸ್ಯೆ ಸೃಷ್ಟಿಸಿಕೊಂಡು ಮತ್ತೊಂದು ಅವಘಡಕ್ಕೆ ನಾಂದಿ ಮಾಡಿಕೊಳ್ಳುವುದಲ್ಲ, ಮಾಡಿಕೊಡುವುದೂ ಅಲ್ಲ. ಬೆಳಗ್ಗಿನಿಂದ ಏನೂ ತಿಂದಿಲ್ಲ. I know ಊಟ ಮಾಡುವ ಮನಸ್ಥಿತಿಯಲ್ಲಿ ನೀನಿಲ್ಲ ಅಂತ, ಅದಕ್ಕೆ ಜ್ಯೂಸ್ ಕುಡಿ ಅಂತ ಹೇಳ್ತಿರೋದು. ಇದಕ್ಕೂ ಮೀರಿ ನಿನ್ನಿಷ್ಟ. ಆನಂತರ ನಿಂಗೆ ಹಸುವಿಂದ ಹೊಟ್ಟೆ ತೊಂದರೆಯಾಗಿ ಅದಕ್ಕೆ ಆಸ್ಪತ್ರೆ ಸೇರಿ ಅವರೊಂದೆರಡು ಮಾತ್ರೆ ಕೊಟ್ಟು ಅದನ್ನು ನುಂಗಲ್ಲ ಅಂತ ನೀನು ಅವ ಮುಂದೆ ಮಾತು ಮುಂದುವರಿಸುವ ಮೊದಲೇ ತಡೆದಳು.
ಪ್ಲೀಸ್, ಈಗಲೇ ನನಗೆ ತಲೆ ಸಿಡಿತಿದೆ, ನಿನ್ನ ಮಾತನ್ನ ಕೇಳುವ ಮೂಡ್ ಮೊದಲೇ ನಂಗಿಲ್ಲ. ಇಷ್ಟನ್ನ ಹೇಳಿದವಳು ಆತನಿಗಿಂತ ಮೊದಲಾಗಿ ಕಾರಿಳಿದು ಒಳ ಹೋಗುತ್ತಿದ್ದಳು. ಕ್ಯೂಟ್ ಅದ್ವಿ, ಪಾಪ ಅಂತ ಜ್ಯೂಸ್ ಕೊಡಿಸಲು ಬಂದರೆ ನನ್ನನ್ನೇ ಬಿಟ್ಟು ಹೋಗ್ತೀಯಲ್ಲ ತನ್ನಲ್ಲೇ ಹೇಳಿಕೊಂಡು ನಕ್ಕವ ಅವಳಿಂದೆ ಹೋದ. ಏನು ತಗೋತೀಯಾ? ಆಕೆ ಎದುರು ಕುಳಿತೆ ಕೇಳಿದ್ದ. ಕಾಫಿ, ಮೊಬೈಲ್ ಕುಟ್ಟುತ್ತಲೇ ಹೇಳಿದ್ದಳು. ರಪಕ್ಕನೆ ಅವಳಿಂದ ಫೋನ್ ಕಸಿದವ, ಒಂದಷ್ಟು ಸಮಯ ರಿಲ್ಯಾಕ್ಸ್ ಆಗು, ಆಗ ನಿನ್ನ ಮೈಂಡ್ ಸಹ ಫ್ರೆಶ್ ಆಗಿ ಕೆಲಸ ಮಾಡುತ್ತೆ. ಹೇಗೆ ಏನು ಅನ್ನುವ ಯೋಚನೆಯಲ್ಲೇ ನೀನಿದ್ರೆ ತಲೆ ಓಡೋದಿಲ್ಲ. ಬೇಕಾದ ಸಾಕ್ಷಿ ನೀನು ಕೇಸಿಗೆ ಹುಡುಕಲೂ ಸಾಧ್ಯವಿಲ್ಲ. ಅವಳ ತನ್ನ ಫೋನ್ ಕಸಿದ ಪರಿಣಾಮ ಕೂಗಾಡುವಳೆನ್ನುವ ಅರಿವಿದ್ದವ ಆಕೆಗಿಂತ ಮೊದಲಾಗಿ ಹೇಳಿದ್ದ. ಮೊದಲು ಮೊಬೈಲ್ ವಾಪಸ್ ಕೊಡು, ಆ ನಂತರ ನಿನ್ನ ಪಿಟೀಲು ಮುಂದುವರಿಸು ಎಂದವಳು ಕೈ ಚಾಚಿದಳು. ಅಷ್ಟರಲ್ಲೇ ಹೇಳಿದ್ದ ಎರಡು ತಂಪು ಪಾನೀಯ ಅವರ ಮುಂದೆ ತಂದಿರಿಸಿದರು. ಈಗ ತಾನು ಹೇಳಿದ ಪದಾರ್ಥ ಬಂದಿಲ್ಲದ ಕಡೆ ಅವಳ ಗಮನ ಹರಿಯಿತು. ಆದರೆ ತಂದಿಟ್ಟ ವೇಟರ್ ಹೋಗುವವರೆಗೂ ಸುಮ್ಮನಿದ್ದವಳು ನಂತರ ತನ್ನ ವಾಕ್ ಸಮರ ಶುರು ಮಾಡಿದ್ರು. ನಾನು ಹೇಳಿದ್ದು ಕಾಫಿ ಆರ್ನವ್, ನೀನೇನು ಜ್ಯೂಸ್ ಹೇಳಿದೆಯಲ್ಲ, ಎಲ್ಲರೂ ನಾನು ಹೇಳೋ ಕೆಲಸ ಉಲ್ಟಾ ಮಾಡುವವರೇ. ಹಸಿದ ಹೊಟ್ಟೆಯಲ್ಲಿ ಎಗರಾಡಿದಳು. ಮೊದಲು ಜ್ಯೂಸ್ ಕುಡಿ, ಬೆಳಗ್ಗಿನಿಂದ ಏನೂ ತಿಂದಿಲ್ಲ, ಅಂಥದ್ರಲ್ಲಿ ಕಾಫಿ ಕುಡಿದ್ರೆ ಹೇಗೆ? ಹಣ್ಣಿನ ರಸ ಕುಡಿದ್ರೆ ಸ್ವಲ್ಪ ಹಸಿವು ದಣಿಯುತ್ತೆ, ದೇಹಕ್ಕೂ ಒಳ್ಳೆಯದು. ಆತ ವಿವರಿಸುತ್ತಿದ್ರೆ ಮೊದಲೇ ಕೋಪದಲ್ಲಿದ್ದವಳಿಗೆ ತನ್ನ ಕೋಪ ಹೇಗೆ ನಿಯಂತ್ರಿಸಬೇಕೋ ತಿಳಿಯದೆ ಗಟ್ಟಿಯಾಗಿ ಮುಷ್ಟಿ ಬಿಗಿ ಹಿಡಿದು ಕುಳಿತಳು. ಎದುರು ಕಂಡ ಜ್ಯೂಸ್ ಗ್ಲಾಸನ್ನು ಇನ್ನೇನು ತನ್ನ ಕೋಪಕ್ಕೆ ಬಲಿಯಾಗಿಸಬೇಕು ಥಟ್ಟನೆ ತನ್ನ ಕೈವಶ ಮಾಡಿಕೊಂಡವ ಒಂದನ್ನು ಕುಡಿಯಲು ಶುರು ಮಾಡಿ, ನಿಂಗೆ ಬೇಡವೆಂದರೆ ಬಲವಂತ ಮಾಡೋಲ್ಲ, ಆದರೆ ಇದನ್ನು ಹೊಡೆದಾಕಿದ್ರೆ ಬಿಲ್ ತೆತ್ತಬೇಕು. ಸುಮ್ಮನೆ ಸುಮ್ಮನೆ ನನಗೆ ಹಣ ಪೋಲು ಮಾಡಲು ಇಷ್ಟವಿಲ್ಲ. ಬೇಕಿದ್ರೆ ಇನ್ನೊಂದು ಜ್ಯೂಸ್ ಕೇಳು, ಕೊಡಿಸ್ತೀನಿ ಎಂದವ ಮಡದಿಯತ್ತ ನೋಡದೆ ಕುಡಿಯುತ್ತಿದ್ರೆ ಮೇಲೆದ್ದು ಬಾಗಿ ಆತನ ಕೈಯಲ್ಲಿನ ಗ್ಲಾಸ್ ಕಿತ್ತುಕೊಂಡು ಒಮ್ಮೆಲೆ ಕುಡಿದು ಟೇಬಲ್ ಮೇಲಿರಿಸಿದಳು. ಅವಳ ಹಸುವಿನ ಬಗ್ಗೆ ತಿಳಿದಿದೆ ಆತನಿಗೆ, ಹೇಗೆ ಏನು ಎತ್ತ ಅಂತ. ಹೇ, ತುಂಬ ಚೆನ್ನಾಗಿದೆ. ಉದರ ಸೇರಿದ ಪಾನೀಯ ಇಷ್ಟು ಮಾತ್ರ ಒಳ್ಳೆಯದು ಮಾಡಿತ್ತು, ತೃಪ್ತಿಯಾಗಿ ಆಕೆ ಹೇಳುವಂತೆ. ಅದಕ್ಕೆ ಕರೆ ತಂದದ್ದು. ಅವಳ ಮೊಗದಲ್ಲಿನ ನಿರಾಳತೆ ಅವನಿಗೆ ಮಾತಿನ ಹಂಬಲ ತುಂಬಿತು. ನೀವೆಲ್ಲ ಯಾವಾಗಲೂ ಬರ್ತೀರಾ ಇಲ್ಲಿಗೆ? ಅವನ ಉತ್ತರದಲ್ಲಿ ಅಷ್ಟೇನು ಆಶ್ಚರ್ಯವಿಲ್ಲದ್ದು ಕಂಡು ಕೇಳಿದ್ದಳು. ಹೌದು, ಆಸ್ಪತ್ರೆ ಇಲ್ಲೇ ಅಲ್ವಾ ಇರೋದು, ಅನು ಇರ್ತಾಳೆ, ಅವಳನ್ನು ನೋಡೋಕೆ ಯಾವಾಗಲೂ ಬರ್ತಿರ್ತೀವಿ, ಅವಳಿಂದಲೇ ಇದು ಪರಿಚಯ. ಅವಳು ಇಷ್ಟು ಆಸಕ್ತಿ ಹೊಂದಿ ಪ್ರಶ್ನೆ ಕೇಳಿದಾಗ ಮನಸ್ಸನ್ನು ಸ್ವಲ್ಪ ಹೊತ್ತು ಬೇರೆಡೆ ಸೆಳೆಯಲು ಮಾತಿಗೆ ಕುಳಿತ.
ಅನು ಯಾಕೆ ಆಸ್ಪತ್ರೆಯಲ್ಲಿ ಇರ್ತಾಳೆ? ಹುಷಾರಿಲ್ವಾ ಅವಳಿಗೆ? ಏನ್ ತೊಂದರೆ? ಯಾವ ಆಸ್ಪತ್ರೆ? ಪಟಪಟನೆ ಕೇಳಿದ ಪ್ರಶ್ನೆಗೆ ಈ ಬಾರಿ ತಬ್ಬಿಬ್ಬಾಗುವ ಸರದಿ ಆರ್ನವ್ದು. ತಪ್ಪು ತಿಳಿದಿದ್ಯಾ ನೀನು? ಅವಳು ಡಾಕ್ಟರ್, ಇವಾಗ ಹೋಗಿ ಬಂದೆ ಅಲ್ಲ ಸೂರ್ಯವಂಶಿ ಆಸ್ಪತ್ರೆ ಅಲ್ಲಿ. ಇಷ್ಟಕ್ಕೂ ಅದು ಯಾರದ್ದು ಅಂತ ತಿಳಿದಿದ್ದೀಯಾ? ನಿನ್ನ ಅತ್ತೆ ಮಾವನ ಪೂರ್ತಿ ಹೆಸರೇನು ಸ್ವಲ್ಪ ಜ್ಞಾಪಿಸ್ಕೋ. ನಗುತ್ತಲೇ ಖಾಲಿ ಇರುವ ಗ್ಲಾಸ್ ಎತ್ತಿ ಮತ್ತೆ ಒಂದು ಹನಿ ಇರುವ ಜ್ಯೂಸ್ ಬಾಯಿಗೆ ಸುರಿದುಕೊಳ್ಳುವ ನಾಟಕ ಆತನದು. ಅತ್ತೆ ಮಾವನ ಬದಲಾಗಿ ಗಂಡನ ಪೂರ್ತಿ ಹೆಸರು ಮನನ ಮಾಡಿಕೊಂಡಳು. ಆರ್ನವ್ ಸೂರ್ಯವಂಶಿ ಅಂದರೆ ಈ ಆಸ್ಪತ್ರೆ ನಿಮಗೆ ಸೇರಿದ್ದಾ? ಒಂದು ರೀತಿಯ ಉತ್ಸಾಹದಲ್ಲಿ ಕೇಳಿದ್ದಳು. ನನಗಲ್ಲ, ಅಪ್ಪನಿಗೆ, ತಿದ್ದಿ ಹೇಳಿದ. ಇಬ್ರು ಒಂದೇ ತಾನೇ? ಹಾಗಾದರೆ ನಂಗೆ ಒಂದು ಸಹಾಯ ಬೇಕು ಆರ್ನವ್, ಪ್ಲೀಸ್, ಹೇಗಾದರೂ ಮಾಡಿ. ನೀನು ಇದಕ್ಕೆ ಹೆಲ್ಪ್ ಮಾಡಲೇಬೇಕು. ಇಂದು ಬೆಳಗ್ಗೆ ಡೆತ್ ಆದ ಸೂರಜ್ ಸಾವಿಗೆ ನ್ಯಾಯ ಕೊಡಿಸ್ಬೇಕು. ಸಹಾಯ ಮಾಡ್ತೀಯ ಅಲ್ವಾ? ಕೇಳಿದ್ದಳು ಹುಡುಗಿ. ಧನ್ಯವಾದ. ತಪ್ಪದೆ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ.